ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಾನು ಇಂದು ನಿಮಗೆ ಪಂಚಭೂತಗಳ ಸೃಷ್ಟಿ ಹಾಗೂ ಶಿವನ 5 ಪಂಚಮುಖಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಲಿದ್ದೇನೆ. ಭಗವಾನ್ ಶಿವನು ಈ ಬ್ರಹ್ಮಾಂಡವನ್ನು ಪಂಚಭೂತಗಳಿಂದ ಸೃಷ್ಟಿಸಿದ, ಪೋಷಿಸಿದ, ನಾಶಪಡಿಸಿದ ಮೊದಲ ದೇವರು. ಸೃಷ್ಟಿ ಕಾರ್ಯವನ್ನು ಬ್ರಹ್ಮನಿಗೆ, ನಿರ್ವಹಣೆಯ ಕೆಲಸವನ್ನು ವಿಷ್ಣುವಿಗೆ ವಹಿಸಿ, ನಾಶ, ಅದೃಶ್ಯ ಮತ್ತು ಅನುಗ್ರಹದ ಕೆಲಸವನ್ನು ತನ್ನಲ್ಲಿಯೇ ಇಟ್ಟುಕೊಂಡನು. ಶಿವನು ಮೊದಲು ಆಕಾಶದಿಂದ ಗಾಳಿ, ಗಾಳಿಯಿಂದ ಬೆಂಕಿ, ಬೆಂಕಿಯಿಂದ ನೀರು ಮತ್ತು ನೀರಿನಿಂದ ಭೂಮಿಯನ್ನು ಸೃಷ್ಟಿಸಿದನು. ಈ 5 ಅಂಶಗಳ ನಂತರ ಭೂಮಿಯಿಂದ ಔಷಧಿ, ಔಷಧಿಯಿಂದ ಆಹಾರ ಮತ್ತು ಆಹಾರದಿಂದ ಪ್ರಾಣಿಗಳು ಸೃಷ್ಟಿಯಾದವು. ಅವೆಲ್ಲವೂ ನಾಶವಾದಾಗ ಮತ್ತೆ ಆಕಾಶದಲ್ಲಿ ವಿಲೀನವಾಗುತ್ತದೆ. ಪಂಚಮುಖಿ ಶಿವ ಈ 5 ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಒಂದನೆಯದು ಅಘೋರಮುಖ. ದಕ್ಷಿಣ ದಿಕ್ಕಿನ ಅಧಿಪತಿಯಾದ ಅಘೋರನು ಅಗ್ನಿಯನ್ನು ಪ್ರತಿನಿಧಿಸುತ್ತಾನೆ. ಶಿವನು ಅಘೋರ ರೂಪದಲ್ಲಿ ವಿಶ್ವವನ್ನು ನಾಶಪಡಿಸುತ್ತಾನೆ ಅಥವಾ ಸಾವನ್ನು ಉಂಟು ಮಾಡುತ್ತಾನೆ. ಬೆಂಕಿಯ ಕಾರ್ಯವು ನಾಶಪಡಿಸುವುದು. ತಮಿಳುನಾಡಿನ ಅರುಣಾಚಲೇಶ್ವರದಲ್ಲಿರುವ ತಿರುವಾಣಮಲೆಯಲ್ಲಿರುವ ಅಗ್ನಿಲಿಂಗದಲ್ಲಿ ಶಿವನನ್ನು ಪ್ರತಿಷ್ಠಾಪಿಸಲಾಗಿದೆ. ಇದು ಖಂಡಿಸಿದ ಕರ್ಮವನ್ನು ಶುದ್ಧೀಕರಿಸುತ್ತದೆ. ಇಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಶಿವನು ಅಗ್ನಿಲಿಂಗ ರೂಪದಲ್ಲಿ ಕಾಣಿಸಿಕೊಂಡನು. ಎರಡನೆಯದು ಸದ್ಯೋಜಾತಮುಖ. ಇದು ಪಶ್ಚಿಮ ದಿಕ್ಕನ್ನು ಪ್ರತಿನಿಧಿಸುತ್ತದೆ. ಶಿವನ ರೂಪವು ಪಂಚಭೂತಗಳಲ್ಲಿ ಭೂಮಿಯನ್ನು ಹೋಲುತ್ತದೆ. ಬ್ರಹ್ಮಾಂಡವನ್ನು ರಚಿಸುವುದು ಶಿವನ ಈ ರೂಪದ ಕಾರ್ಯವಾಗಿದೆ. ಕಾಂಚೀಪುರಂನಲ್ಲಿರುವ ಏಕಾಂಬರೇಶ್ವರದಲ್ಲಿ ನಾವು ಶಿವನ ಪ್ರತಿಲಿಂಗವನ್ನು ನೋಡಬಹುದು. ಇದು ಶಿವನ ಭೂಮಿಯನ್ನು ಪ್ರತಿನಿಧಿಸುವ ಅಂಶವಾಗಿದೆ. ಮೂರನೆಯದು ಈಶಾನಮುಖ. ಶಿವನ 5 ಮುಖಗಳಲ್ಲಿ ಈಶಾನಮುಖವು ಮೇಲ್ಮುಖವಾಗಿದ್ದು, ಇದು ಪಂಚಭೂತಗಳಲ್ಲಿ ಆಕಾಶವನ್ನು ಪ್ರತಿನಿಧಿಸುತ್ತದೆ. ಇದು ಭಕ್ತರಿಗೆ ಅನುಗ್ರಹ ಮತ್ತು ಮೋಕ್ಷವನ್ನು ನೀಡುವ ರೂಪವಾಗಿದೆ. ತಮಿಳುನಾಡಿನ ಚಿದಂಬರಂನಲ್ಲಿ ಶಿವನ ಆಕಾಶ ಅಂಶವನ್ನು ಪ್ರತಿನಿಧಿಸುವ ಲಿಂಗವನ್ನು ನಾವು ನೋಡಬಹುದು. ಇಲ್ಲಿ ಶಿವನು ನಟರಾಜ ರೂಪವನ್ನು ಕೂಡ ಕೊಡಬಹುದು. ಶಿವನ ಈ ಅಂಶವು ಜನನ ಮತ್ತು ಮರಣಚಕ್ರದ ಮುಕ್ತಿಯನ್ನು ಸೂಚಿಸುತ್ತದೆ. ಇನ್ನು ನಾಲ್ಕನೆಯದು ತತ್ಪುರುಷ ಮುಖ.
ಶಿವನ ತತ್ಪುರುಷ ರೂಪವು ಪೂರ್ವ ದಿಕ್ಕಿನ ಅಧಿಪತಿಯಾಗಿದ್ದಾನೆ. ಇದು ವಾಯುತತ್ವವನ್ನು ಪ್ರತಿನಿಧಿಸುತ್ತದೆ. ಶಿವನು ಆತ್ಮವನ್ನು ಒಂದು ದೇಹದಿಂದ ಬೇರ್ಪಡಿಸಿ ಮತ್ತೊಂದು ದೇಹದಲ್ಲಿ ಸೇರಿಸುವ ಕಾರ್ಯವನ್ನು ಮಾಡುತ್ತಾನೆ ಎನ್ನುವುದನ್ನು ಹೇಳುತ್ತದೆ. ಶಿವನು ಆಂಧ್ರ ಪ್ರದೇಶದ ಶ್ರೀಕಾಳಹಸ್ತಿಯಲ್ಲಿ ಆತ್ಮವನ್ನು ಸ್ಥಿರಗೊಳಿಸಲು ವಾಯುಲಿಂಗ ರೂಪದಲ್ಲಿ ನೆಲೆಸಿದ್ದಾನೆ. ಇನ್ನು ಐದನೆಯದು ವಾಮದೇವ ಮುಖ. ವಾಮದೇವನು ಉತ್ತರದ ಅಧಿಪತಿ. ಶಿವನು ವಾಮದೇವನ ನೀರಿನ ಅಂಶವನ್ನು ಪ್ರತಿನಿಧಿಸುತ್ತದೆ. ಇದು ಪರಿಸ್ಥಿತಿಯನ್ನು ನಿರ್ವಹಿಸುವ ಕಾರ್ಯವನ್ನು ಮಾಡುತ್ತದೆ. ನೀರಿನ ಶಕ್ತಿಯು ಪಾಲಿಸುವುದಾಗಿದೆ. ಬ್ರಹ್ಮಾಂಡದಲ್ಲಿನ ಪ್ರತಿಯೊಂದು ಜೀವಿಗಳು ನೀರಿನ ಮೇಲೆ ಅವಲಂಬಿತವಾಗಿರುತ್ತವೆ. ಈ ರೂಪದಲ್ಲಿ ಶಿವನು ಜಲಲಿಂಗದಲ್ಲಿ ಪೂಜಿಸಲ್ಪಡುತ್ತಾನೆ. ತಿರುಚಿರಾಪಳ್ಳಿಯ ಜಂಬುಕೇಶ್ವರದಲ್ಲಿ ಭಗವಾನ್ ಶಿವನನ್ನು ಜಲಲಿಂಗದ ರೂಪದಲ್ಲಿ ಸ್ಥಾಪಿಸಲಾಗಿದೆ. ಇದು ಅಸ್ವಸ್ಥತೆಗಳನ್ನು ದೂರವಾಗಿಸುತ್ತದೆ, ಭಕ್ತರ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತದೆ ಎನ್ನುವ ನಂಬಿಕೆ ಇದೆ. ಇದು ಶಿವನ ಐದು ಮುಖಗಳ ಬಗ್ಗೆ ಮಾಹಿತಿಯಾಗಿತ್ತು. ಇನ್ನು ಇದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಲು ನಮ್ಮ ಶ್ರೀ ಕಾಳಿ ಮಾತಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.